ಶಿಕ್ಷಕ ವೃತ್ತಿ ತುಂಬಾ ಪವಿತ್ರವಾದದ್ದು. ಈ ವೃತ್ತಿ ಬದುಕನ್ನು ಪವಿತ್ರವನ್ನಾಗಿಸಿ ತನ್ನ ಬದುಕಿಗೆ ಅನ್ವಯಿಸಿ ನೆರೆ-ಹೊರೆಯವರಿಗೆ ಮಾದರಿಯಾದ ಶಿಕ್ಷಕ ಪಿ.ಆರ್. ನಾಯ್ಕ ಅವರು ಎಂದು ಧಾರವಾಡದ ಆಯುಕ್ತ ಕಾರ್ಯಾಲಯದ ನಿರ್ದೇಶಕರಾದ ಈಶ್ವರ್ ನಾಯ್ಕ್ ಹೇಳಿದರು.
ಕುಮಟಾ ತಾಲೂಕಿನ ಹೊಳೆಗದ್ದೆಯ ಶಾಂತಿಕಾಂಬ ಸಭಾಭವನದಲ್ಲಿ ದೇವಗಿರಿ ಗ್ರಾಮ ಪಂಚಾಯತ್ ಮತ್ತು ಸಮಸ್ತ ನಾಗರಿಕರಿಂದ ಸಂಘಟಿಸಲಾದ ಸನ್ಮಾನ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಪಿ.ಆರ್. ನಾಯ್ಕರನ್ನ ಅಭಿನಂದಿಸಿ ಈಶ್ವರ್ ನಾಯ್ಕರು ಮಾತನಾಡಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಇಲಾಖೆಯ ಎಲ್ಲ ಕಾರ್ಯಕ್ರಮವನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುವುದರ ಮೂಲಕ ಮಕ್ಕಳ ಸ್ನೇಹಿ ಶಿಕ್ಷಕರಾಗಿ ರಾಜ್ಯ ಪ್ರಶಸ್ತಿ ಅವರನ್ನರಸಿ ಬಂದಿರುವುದು ಅವರ ಪ್ರಾಮಾಣಿಕ ಸೇವೆಗೆ ಸಂದ ಗೌರವ ಎಂದರು.
ಏನು ಪಿ.ಆರ್. ನಾಯ್ಕ ಶಿಕ್ಷಕರನ್ನ ಅಭಿನಂದಿಸಬೇಕು ಅಂತ ಹೇಳಿ ಊರಿಗೂರೇ ಎದ್ದು ಬಂದಿರೋದು ನೋಡಿದ್ರೆ ನನಗೆ ಯಾಕೋ ತುಂಬ ಆಶ್ಚರ್ಯ ಅನಿಸ್ತದೆ ಅಂತ. ಯಾಕಂತಂದ್ರೆ ಈ ನೆರೆ ಹೊರೆ ಎಂಬ ಪದ ಇದೆ, ನೆರೆ ಮತ್ತು ಹೊರೆ ಅಂತ. ನೆರೆ ಅಂದ್ರೆ ಏನು ಅಂತಂದ್ರೆ ಕಷ್ಟದಲ್ಲಿ ಸಹಾಯ ಮಾಡುವಂಥದ್ದು, ಅದೇ ಪಕ್ಕದ ಕೆಲವೊಮ್ಮೆ ಹೊರೆನೂ ಆಗ್ತದೆ ಅಂತ ಹೇಳ್ತಾರೆ. ಬಹುಶಃ ಈ ಏನು ಹೊಳೆಗದ್ದೆ ಊರು ನೆರೆ ಅನ್ನುವಂಥ ಪದ ಮಾತ್ರ ಇಟ್ಕೊಂಡಿದೆ, ಹೊರೆ ಅನ್ನುವಂಥ ಪದ ಇಟ್ಕೊಳ್ಳಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಪಿ.ಆರ್. ನಾಯ್ಕರಿಗೂ ಸಹಿತ ಇದು ಊರೆಲ್ಲವೂ ನೆರೆನೇ ಆಗಿದೆ ಹೊರತು ಯಾವ ಸಂದರ್ಭದಲ್ಲೂ ಹೊರೆ ಅಂತ ಆಗಲಿಲ್ಲ ಅಂತೇಳಿ. ಖಂಡಿತ ಇವೆಲ್ಲ ಸಿಗುವುದಿಲ್ರಿ. ನನಗೆ ನನ್ನ ಜೀವನಾನುಭವ, ನನ್ನ ಸೇವಾನುಭವದಲ್ಲಿ ನಮ್ಗೆ ಇದೆಲ್ಲ ಅರಿವಿದೆ.
ಹೊನ್ನಾವರದ ದಂಡಾಧಿಕಾರಿ ಪ್ರವೀಣ್ ಕರಾಂಡೆ ಮಾತನಾಡಿ, ಪಿ.ಆರ್. ನಾಯ್ಕರಿಗೆ ರಾಜ್ಯ ಪ್ರಶಸ್ತಿ ಬಂದಿರುವುದು ನಮ್ಮ ತಾಲೂಕಿಗೆ ಹೆಮ್ಮೆಯಾಗಿದೆ. ಶಿಕ್ಷಣ ಇಲಾಖೆಯ ಆಯುಕ್ತರ ಕಚೇರಿಯ ಹಿರಿಯ ನಿರ್ದೇಶಕರು ಹೊಳೆಗದ್ದೆಗೆ ಬಂದು ಅಭಿನಂದಿಸಿರುವುದು ಇಡೀ ಶಿಕ್ಷಕ ಸಮುದಾಯಕ್ಕೆ ಸಂದ ಗೌರವವಾಗಿದೆ ಎಂದರು. ಹೊನ್ನಾವರದ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ ಅವಧಾನಿ ಮಾತನಾಡಿ, ಪಿ.ಆರ್. ನಾಯ್ಕರಿಗೆ ರಾಜ್ಯ ಪ್ರಶಸ್ತಿ ಬಂದಿರುವುದು ಶಿಕ್ಷಣ ಇಲಾಖೆಗೆ ಸಂದ ಗೌರವವಾಗಿದೆ. ಸದಾ ಮಕ್ಕಳ ಸ್ನೇಹಿಯಾಗಿ ನಾವೀನ್ಯಯುತ ಕಲಿಕಾ ವಿಧಾನವೇ ಅವರ ಪ್ರಶಸ್ತಿಗೆ ಕಾರಣ ಎಂದರು. ಕುಮಟಾದ ಕ್ಷೇತ್ರ ಶಿಕ್ಷಣಾಧಿಕಾರಿ ಉದಯ್ ನಾಯ್ಕ್ ಮಾತನಾಡಿ, ಕ್ರಿಯಾಶೀಲ ಶಿಕ್ಷಕರಾಗಿ ಶೈಕ್ಷಣಿಕ ಮತ್ತು ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ ಅಪರೂಪದ ಶಿಕ್ಷಕರು ಪ್ರಶಸ್ತಿಯ ಬೆನ್ನಿಗೆ ಬೀಳದೆ ಪ್ರಶಸ್ತಿಯೇ ಅವರನ್ನರಸಿ ಬಂದಿದೆ ಎಂದರು. ಜೆಡಿಎಸ್ ಪ್ರಮುಖ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಬೀಡಾದ ಹೊಳೆಗದ್ದೆ ಊರಿಗೆ ರಾಜ್ಯ ಪ್ರಶಸ್ತಿ ಬಂದಿರುವುದು ಇಡೀ ಊರಿಗೆ ಊರೇ ಸಂಭ್ರಮಿಸಿ ಹಬ್ಬದಂತೆ ಆಚರಿಸುವಂತಾಗಿದೆ ಎಂದರು. ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ರೋಹಿದಾಸ್ ನಾಯಕ್ ಮಾತನಾಡಿ, ಪಿಆರ್ ನಾಯ್ಕರಿಗೆ ನೀಡಿದ ಪ್ರಶಸ್ತಿಯಿಂದ ಶಿಕ್ಷಣ ಇಲಾಖೆಯ ಮೌಲ್ಯ ಹೆಚ್ಚಿಸಿದೆ. ಶಾಲಾ ಮಕ್ಕಳನ್ನು ಮನೆ ಮಕ್ಕಳಂತೆ ಪ್ರೀತಿಸಿದ ಕ್ರಿಯಾಶೀಲ ಶಿಕ್ಷಕ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಸ್ಟಿ ನಾಯಕ್ ಮಾತನಾಡಿ, ಕೊಟ್ಟ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿಭಾಯಿಸುವ ಪ್ರತಿಭಾನ್ವಿತ ಶಿಕ್ಷಕ ಪಿಆರ್ ನಾಯ್ಕರವರ ಮುಡಿಗೇರಿದ ರಾಜ್ಯ ಪ್ರಶಸ್ತಿ ದೇವಗಿರಿಯ ಮುಕುಟಕ್ಕೆ ಕಳಸ ತೊಡಿಸಿದ ಕಿರೀಟದಂತಾಗಿದೆ. ಅವರ ಕೆಲಸಕ್ಕೆ ಸಹಕರಿಸಿದ ತಾಯಿ ನಾಗಮ್ಮ ನಾಯ್ಕ್, ಪತ್ನಿ ಅರುಣಾ ನಾಯ್ಕರನ್ನು ಅಭಿನಂದಿಸಿ ಮಾತನಾಡಿದರು.
ಇಲ್ಲಿದ್ದಂಥವ್ರು, ಇಲ್ಲಿ ವೇದಿಕೆ ಇದ್ದಂಥವ್ರು ಎಲ್ಲರೂ ಕೂಡ ಈ ದೇವಗಿರಿ ಬಗ್ಗೆ, ದೇವಗಿರಿ ಪಂಚಾಯತ್ ವ್ಯಾಪ್ತಿಯ ನಾಗರಿಕರ ಬಗ್ಗೆ, ಇಲ್ಲಿಯ ಒಂದು ಸಂಪ್ರದಾಯ, ಇಲ್ಲಿ ಯಾವ ರೀತಿ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಾಗಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ ಹೇಳುವಂಥದ್ದನ್ನು ಹೇಳಿದಾಗ ನನಗೂ ಕೂಡ ತುಂಬ ಸಂತೋಷವಾಯಿತು. ಯಾಕೆ ಕೇಳಿದ್ರೆ, ಇದರೆಲ್ಲ ಹಿಂದೆ ನಮ್ಮ ಪಿ.ಆರ್. ನಾಯ್ಕರ ಮಾರ್ಗದರ್ಶನ ಈ ಸಂಘಟನೆ ಇದೆ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದರಲ್ಲೂ ಪಿ.ಆರ್. ನಾಯ್ಕರಿಗೆ ಈ ಪ್ರಶಸ್ತಿ ಬಂದಿರೋದು, ಆ ಪ್ರಶಸ್ತಿಗೆ ಒಂದು ಮೌಲ್ಯ ಹೆಚ್ಚಾಗಿದೆ ಅಂತ ನನ್ನ ಅನಿಸಿಕೆ. ಅದ್ರ ಜೊತೆಗೆ ಅವರು ಯಾವಾಗಲೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಅಪಾರವಾದ ಸೇವೆಯನ್ನು ಮಾಡಿದ್ದಾರೆ. ಆದರ್ಶ ಶಿಕ್ಷಕರಾಗಿ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಒಂದೇ ಅಲ್ಲ, ಇಡೀ ಜಿಲ್ಲೆಯಾದ್ಯಂತ, ಇಡೀ ರಾಜ್ಯ ಮಟ್ಟದಲ್ಲಿ ಅವರು ಹೆಸರು ಮಾಡಿದ್ದಾರೆ. ಯಾವಾಗಲೂ ನಾನು ಫೋನ್ ಮಾಡಿದ್ರು ಕೂಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಜೊಯ್ಡಾ, ದಾಂಡೇಲಿ, ಮಂಡ್ಯ ಎಲ್ಲೆಲ್ಲಿ ಕಾರ್ಯಕ್ರಮ ಇರ್ತದೋ ಅಲ್ಲೆಲ್ಲ ಅಷ್ಟೊಂದು ಸಮಯವನ್ನು ಅವರು ತೊಡಗಿಸ್ಕೊಳ್ತಾರೆ ಅಂದ್ರೆ ಯಾರ ಹತ್ರನೂ ಸಾಧ್ಯ ಆಗಲಿಕ್ಕಿಲ್ಲ. ಯಾಕೆಂದರೆ ಅಲ್ಲೆಲ್ಲ ಹೋಗಿ ಬರೋದೇನು ಒಂದೆರಡು ದಿವಸ, 3 ದಿವಸ ಬೇಕು ಕಾರ್ಯಕ್ರಮದಲ್ಲಿ ಹೋಗಿ ಬರಲಿಕ್ಕೆ. ಒಂದು ದಾಂಡೇಲಿ, ಹಳಿಯಾಳ ಹೋದರೆ ಒಂದು ದಿವಸಕ್ಕೆ ಆಗೋದಿಲ್ಲ. ಅಲ್ಲೆಲ್ಲ ಹೋಗಿ ಆ ಸಂದರ್ಭದಲ್ಲಿ ಅಲ್ಲೆಲ್ಲ ಹೋಗಿ ಅವರು ಆ ಅಚ್ಚುಕಟ್ಟಾಗಿ ಆ ಸಾಹಿತ್ಯ ಸಮ್ಮೇಳನದ ಜವಾಬ್ದಾರಿಯನ್ನು ನಿಭಾಯಿಸುವಂಥದ್ದು ಹಿಡಿದು ಅವ್ರು ಈಗಾಗಲೇ ನಮ್ಮ ಪುಟ್ಟು ಕುಲಕರ್ಣಿಯವರು ಹಾಗೂ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರು ಕೂಡ ಅದನ್ನು ಯಶಸ್ವಿಯಾಗಿ ಮಾಡ್ತಾರೆ ಹೇಳುವಂಥದ್ರಲ್ಲಿ ಅವರಿಗೆಲ್ಲರಿಗೂ ಭರವಸೆ ಇರೋದ್ರಿಂದ ಅವ್ರಿಗೆ ಎಲ್ಲೇ ಹೋದರೂ ಒಂದು ಜವಾಬ್ದಾರಿ ಸ್ಥಾನವನ್ನು ಕೊಡ್ತಾರೆ.
ಸಾಹಿತಿಗಳಾದ ಪುಟ್ಟು ಕುಲಕರ್ಣಿ, ಹೊನ್ನಪ್ಪಯ್ಯ ಗುನಗ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವೀಣಾ ದುರ್ಗೇಕರ್, ಹೊನ್ನಾವರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಎಂಎನ್ ನಾಯ್ಕ್, ಕಸಾಪ ಅಧ್ಯಕ್ಷ ಪ್ರಮೋದ್ ನಾಯ್ಕ್, ಹೊನ್ನಾವರ ಕಸಾಪ ಅಧ್ಯಕ್ಷ ಎಸ್ಎಚ್ ಗೌಡ ಸಂದರ್ಭೋಚಿತವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ದೇವಗಿರಿ ಗ್ರಾಮ ಪಂಚಾಯತ್, ಹೊನ್ನಾವರದ ದಂಡಾಧಿಕಾರಿಗಳ ಕಚೇರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಜನತಾ ವಿದ್ಯಾಲಯ ಟ್ರಸ್ಟ್ ಧಾರೇಶ್ವರ, ವ್ಯವಸಾಯ ಸೇವಾ ಸಹಕಾರಿ ಸಂಘ ಧಾರೇಶ್ವರ, ಕುಮಟಾ ನಾಮಧಾರಿ ನೌಕರರ ಸಂಘ, ಹೊನ್ನಾವರದ ಉಪನ್ಯಾಸಕರ ಸಂಘ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಶಾಂತಿಕಾಂಬ ಗೆಳೆಯರ ಬಳಗ, ಸಿರಿಗನ್ನಡ ಮಕ್ಕಳ ವೇದಿಕೆ ಹೊನ್ನಾವರ, ಜಟಕ ದೇವಸ್ಥಾನ ಸಮಿತಿ, ನಾಮಧಾರಿ ಹಾಲಕ್ಕಿ, ಜಿಎಸ್ಬಿ ಮಡಿವಾಳ ಸಮಾಜದವರಿಂದ ಹಾಗೂ ವಿವಿಧ ಸಂಘಟನೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾರಂಭದಲ್ಲಿ ಸುಭಾಷ್ ರೇವಣ್ಕರ್ ಪ್ರಾರ್ಥನೆ ಹಾಡಿದರು. ಶಿಕ್ಷಕ ಸುರೇಶ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರೆ, ಅಧ್ಯಾಪಕ ಅಶೋಕ್ ನಾಯ್ಕ್ ಅಭಿನಂದನಾ ನುಡಿ ಸಲ್ಲಿಸಿದರು. ಕಾರ್ಯಕ್ರಮದ ಸಂಘಟಕ ಸಚಿನ್ ನಾಯ್ಕ್ ಸ್ವಾಗತಿಸಿದರೆ, ಶಿಕ್ಷಕ ಸುಬ್ರಾಯ್ ಶಾನ್ಬಾಗ್ ವಂದಿಸಿದರು. ಯೋಜನಾ ಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ನಿರೂಪಿಸಿದರು. ಶಿಕ್ಷಕ ಜನಾರ್ದನ ಹರ್ನೇರ್ ಅವರು ಸನ್ಮಾನ ಪತ್ರ ವಾಚಿಸಿದರು. Canara Plus News, Kumta.